ನೋಡಿ, ಡೈನಿಂಗ್
ಡ್ರೈವರ್ ಹೆಸರು ಕರೆದು ಯಾರು ಬಂದಿಲ್ಲ.
ನಿಮ್ಮ ನೋಡಲ್ ಅಧಿಕಾರಿಗಳು ನಿಮಗೆ ಕಾಯ್ತಾ ಇದ್ದಾರೆ. ಕೂರ್ಲಿಕ್ಕೆ ವ್ಯವಸ್ಥೆ ಮಾಡಿ ಅಲ್ಲಿ ಬಂದು ಕುತ್ಕೊಬೇಕು, ಮತ್ತೆ ಬೇರೆ ಕಡೆ ಎಲ್ಲೂ ಇರಬಾರ್ದು.
ಹೋಗಿ ಹೋಗಿ ಹೋಗಿ, ಬೇಗ ಬೇಗ ಹೊರಡಬೇಕು. ಅಟೆಂಡೆನ್ಸ್ ತಗೊಳ್ತಾ ಇದ್ದಾರೆ.
ಉಳಿದಿರೋದೆಲ್ಲ ಆಮೇಲೆ ಅಲ್ಲಿಗೆ ಹೋಗಿ ಚೆಕ್ ಮಾಡ್ಕೋಬೇಕು. ಮತ್ತೆ ಇದರಲ್ಲಿ ಏನೋ ಮತಗಟ್ಟೆಯ ಸಂಖ್ಯೆ, ಮತಗಟ್ಟೆಯ ಸ್ಥಳವನ್ನು ದಯವಿಟ್ಟು ಎಚ್ಚರಿಕೆಯಿಂದ ಪರಿಶೀಲಿಸಿ ಮಾಡಿದೀವಿ ಅಂತ ಒಂದು ಟಿಕ್ ಮಾಡ್ಕೋಬೇಕು. ಇದಾದ ನಂತರ ಭದ್ರತಾ ಸಿಬ್ಬಂದಿ ಸೇರಿದಂತೆ ಮತದಾನ ತಂಡದ ಇತರ ಸದಸ್ಯರನ್ನು ಪರಿಚಯ ಮಾಡಿಕೊಂಡು ಅವರೊಂದಿಗೆ ನಿಕಟ ಸಂಪರ್ಕ ಬೆಳೆಸಿಕೊಳ್ಳಿ. ನೇಮಕ ಮಾಡಿಕೊಳ್ಳಲಾಗಿದೆ ಅಂತ ಖಚಿತಪಡಿಸಿಕೊಳ್ಳಿ. ಅದನ್ನ ಮಾಡ್ತಾರೆ ಅದನ್ನ. ಓಕೆ, ಈ ತರ ನೀವು ಒಂದೊಂದೇ ಪಾಯಿಂಟ್ ಅನ್ನ ಟಿಕ್ ಮಾಡ್ಕೋತಾ ಹೋದ್ರೆ ನಾ ಕ್ಲಿಯರ್ ಮಾಡಿದೆ. APRO ಅಂತ ಯಾವುದೂ ಇಲ್ಲ, ಬಟ್ ಯಾರೋ ಒಬ್ರು ಪೋಲಿಂಗ್ ಆಫೀಸರ್ ಒನ್ ಅನ್ನೇ ನಾವು APRO ಅಂತ ಹೇಳಿ ಹೇಳಿರ್ತೀವಿ. ಅವರು ಯೂಶಲಿ ಅವರು ಇಂಟೆಲಿಬಲ್ ಇಂಕ್ ಅನ್ನ ಹಾಕಿ ವೋಟರ್ ಸ್ಲಿಪ್ಸ್ ಗಳನ್ನ ಕೊಟ್ಟು PO3ಗೆ ಸಿಗ್ನೇಚರ್, ಎಲ್ಲರೂ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಪ್ರತಿ ಇದು ಪ್ರಿಸೈಡಿಂಗ್ ಆಫೀಸರ್ ಚೆಕ್ ಲಿಸ್ಟ್ ಅನ್ನೋದು ಬಹಳ ಎಕ್ಸಾಸ್ಟಿವ್ ಆಗಿದೆ. ಒಂದೋ ಎರಡೋ ನಿಮಿಷ ಏನಾದ್ರೂ ಇದ್ರೊಳಗಡೆ ಆದ್ರೆ ಒಂದ್ ಸ್ವಲ್ಪ ಗ್ಯಾಪ್ ತಗೊಂಡು ಸ್ವಲ್ಪ ಯೋಚನೆ ಮಾಡಿ ಡೌಟ್ಸ್ ಗಳೇನಾದ್ರು ಇದ್ರೆ ಕ್ಲಾರಿಫೈ ಮಾಡಿ.
Mysore ಜಿಲ್ಲೆ ಒಳಗಡೆ ಇವತ್ತು 3 ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಾಗೆ 11 ಅಸೆಂಬ್ಲಿ ಸೆಗ್ಮೆಂಟ್ಗಳಲ್ಲಿ ಮಸ್ಟರಿಂಗ್ ಕಾರ್ಯಕ್ರಮ ನಡೀತಾ ಇರುತ್ತೆ. ಡಿಸ್ಪ್ಯಾಚ್ ಸೆಂಟರ್ ಅಂತೇಳಿ ಏನು ಹೇಳ್ತೀವಿ, ಇಲ್ಲಿಗೆ ನಾವೇನು ರ್ಯಾಂಡಮೈಸ್ ಮಾಡಿರುವಂಥ ಟ್ರೈನ್ಡ್ ಆಗಿರುವಂಥ ಪೋಲಿಂಗ್ ಪರ್ಸನಲ್ಸ್ಗಳು, ಮತಗಟ್ಟೆ ಅಧಿಕಾರಿಗಳು ಯಾರಿರ್ತಾರೆ ಅವರೆಲ್ಲರೂ ಕೂಡ ಇಲ್ಲಿಗೆ ಬಂದು ಮತ್ತೊಮ್ಮೆ ಅವರು ಬೇಕಾಗಿರುವಂಥ ಚುನಾವಣೆ ನಡೆಸೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನೆಲ್ಲವನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಮತ್ತೊಮ್ಮೆ ಟ್ರೈನಿಂಗನ್ನು ತಗೊಂಡು ರೆಡಿ ಆಗಿರುವಂಥ ಕಮಿಷನ್ ಆಗಿರುವಂಥ EVMಸ್ಗಳನ್ನು ಪೊಲೀಸ್ ಸೆಕ್ಯೂರಿಟಿ ಒಳಗಡೆ ಅವರಿಗೆ ಡೆಸಿಗ್ನೇಟೆಡ್ ರೂಟ್ಸ್ಗಳಲ್ಲಿ ತೊಗೊಂಡು ಹೋಗೋದಕ್ಕೆ ಇವತ್ತು ಮಸ್ಟರಿಂಗ್ ನಡೀತಾ ಇದೆ. ನಾನಿವತ್ತು ಚಾಮುಂಡೇಶ್ವರಿ ಅಸೆಂಬ್ಲಿ ಸೆಗ್ಮೆಂಟಿನ ಈ ಒಂದು ಮಸ್ಟರಿಂಗ್ ಕೇಂದ್ರದೊಳಗಡೆ ಭೇಟಿ ಕೊಟ್ಟು ಅದನ್ನು ನೋಡ್ತಾ ಇರುವಂಥದ್ದು. ಏನೇನು ವ್ಯವಸ್ಥೆಗಳನ್ನು ಮಾಡ್ಕೋಬೇಕು, ವ್ಯವಸ್ಥಿತವಾಗಿ ಅವರಿಗೆ ಮಟೀರಿಯಲ್ಸನ್ನು ಕೊಡೋದಾಗಿರ್ಬೋದು, ಮತ್ತೊಮ್ಮೆ ಟ್ರೈನಿಂಗ್ ಮಾಡೋದಾಗಿರ್ಬೋದು, ರೂಟ್ಸ್ಗಳನ್ನು ಅವ್ರು ಕಳಿಸೋದಾಗಿರ್ಬೋದು, ಇವಕ್ಕೆಲ್ಲ ವ್ಯವಸ್ಥೆ ಮಾಡಿದ್ವಿ. ಈಗ ತಾನೇ ನಾನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅರ್ಬನ್ ಲೋಕಲ್ ಬಾಡಿ ಚೀಫ್ ಆಫೀಸರ್ಸ್ಗಳಿಗೂ, ಇವರೆಲ್ಲರೂ ನಮ್ಮ ಕುಟುಂಬದವರು, ಅವರ ಅಲ್ಲಿಗೆ ಬಂದಾಗ ವ್ಯವಸ್ಥಿತವಾಗಿ ಟ್ರೀಟ್ ಮಾಡಬೇಕು ಅನ್ನೋಂಥ ಒಂದು ಪಾಯಿಂಟನ್ನು ಎಲ್ಲ ಲೋಕಲ್ ಬಾಡೀಸ್ಗಳಿಗೂ ಹೇಳಿದ್ವಿ. ಅವರಿಗೆ ಫೀಡಿಂಗ್ ಚಾರ್ಜಸ್ಸನ್ನು ಏನು ಕೊಟ್ಟಿದ್ವಿ ಅದನ್ನು ಆನ್ ಪೇಮೆಂಟ್ ಬೇಸ್ ಮೇಲೆ ಅವರಲ್ಲಿ ಲೋಕಲಿ ಫುಡ್ಡನ್ನು ಅರೇಂಜ್ ಮಾಡೋದಕ್ಕೂ ಕೂಡ ಗ್ರಾಮ ಪಂಚಾಯತಿ ಮತ್ತು ಸ್ಥಳೀಯ ಆಡಳಿತಗಳಿಗೆ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ವಿ. ಓವರ್ ಆಲ್ ಆಗಿ ಫ್ರೀ ಆ್ಯಂಡ್ ಫೇರ್ ಆಗಿ, ಟ್ರಾನ್ಸ್ಪರೆಂಟ್ ಆಗಿ ಮತ್ತು ವ್ಯವಸ್ಥಿತವಾಗಿ ಚುನಾವಣೆ ಮಾಡೋದಕ್ಕೆ ಮೈಸೂರು ಜಿಲ್ಲೆಯಲ್ಲಿ ಎಲ್ಲ ಸನ್ನದ್ಧರಾಗಿ.
ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಷ್ಟು ಜನ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾರೆ?
ನಮ್ಮಲ್ಲಿ 2925 ಪೋಲಿಂಗ್ ಸ್ಟೇಷನ್ಸ್ಗಳಿದ್ದಾವೆ. ಸರಿಸುಮಾರು 14,000 ಜನ ಅಂದರೆ ನಮಗೆ ಚುನಾವಣಾ ಇದರೊಳಗಡೆ ಇರೋದು. ಅದರಲ್ಲಿ ಬೇರೆ ಬೇರೆನೂ ಬರ್ತಾರೆ, ಡ್ರೈವರ್ಸ್ಗಳಾಗಿರ್ಬೋದು, ಈವನ್ ಪೊಲೀಸ್ ಆಗಿರ್ಬೋದು, ಗ್ರೂಪ್ ಡಿ, ಇವರೆಲ್ಲರನ್ನೂ ಸೇರಿಸ್ಕೊಂಡು ನಿಯರ್ಲಿ 20,000ಕ್ಕಿಂತನೂ ಜಾಸ್ತಿ ಜನ ನೇರವಾಗಿ ಇನ್ವಾಲ್ವ್ ಆಗಿದೆ.
ಸೆಕ್ಯೂರಿಟಿ ರೀಸನ್
ಸೆಕ್ಯೂರಿಟಿ ರೀಸನ್ನಲ್ಲಿ ನಮ್ಮಲ್ಲಿ ನಿಯರ್ಲಿ 556ಕ್ಕಿಂತನೂ ಜಾಸ್ತಿ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಇದೆ. ಕೆಲವೊಂದು ಇದರೊಳಗಡೆ ಕೆಲವೊಂದು ವರಿ ಲಿಸ್ಟ್ಗಳನ್ನು ಸೇರಿಸ್ಕೊಂಡು ನಾವು ಅಲ್ಲೆಲ್ಲದೂ ಕೂಡ ಮೈಕ್ರೋ ಅಬ್ಸರ್ವರ್ನ ಹಾಕಿದ್ವಿ. 2925 ಪೋಲಿಂಗ್ ಸ್ಟೇಷನ್ಗೂ ಕೂಡ ವೆಬ್ಕಾಸ್ಟಿಂಗ್ ಅಂದರೆ CC camera fix ಮಾಡಿ ಅದನ್ನು ನೇರವಾಗಿ ಸ್ಟ್ರೀಮಿಂಗ್ ಮಾಡುವಂಥ ವ್ಯವಸ್ಥೆ, ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಚುನಾವಣಾ ರಹಿತ ಅಕ್ರಮಗಳಾಗದೇ ಇರೋ ಹಂಗೆ ನೋಡ್ಕೊಳೋದಕ್ಕೆ ವೆಬ್ಕಾಸ್ಟಿಂಗನ್ನು ಮಾಡ್ತಾ ಇದ್ವಿ. ಜನರಲ್ ಅಬ್ಸರ್ವರ್ ಸಮ್ಮುಖದೊಳಗಡೆ ಮೈಕ್ರೋ ಅಬ್ಸರ್ವರ್ ಸೆಂಟ್ರಲ್ ಗೌರ್ಮೆಂಟ್ನ ಅಧಿಕಾರಿಗಳನ್ನ ಕೆಲವೊಂದು ಸೂಕ್ಷ್ಮವಾಗಿರುವಂಥ ಮತಗಟ್ಟೆಗಳಲ್ಲಿ ಅಲ್ಲೂ ಹಾಕ್ತಾ ಇದ್ವಿ. ಮತ್ತು ಪೊಲೀಸ್ ಅಬ್ಸರ್ವರ್ ಜೊತೆಗೆ ಪೊಲೀಸ್ ಕಮಿಷನರು, SP ಅವರು ಡಿಸ್ಕಷನ್ ಮಾಡಿ ಎಲ್ಲೆಲ್ಲಿ ಸೂಕ್ಷ್ಮ ಮತಗಟ್ಟೆಗಳಿದಾವೆ ಅಲ್ಲಿಗೆ ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸಸ್ ಅವ್ರನ್ನು ಹಾಕೋದಕ್ಕೆ ನೋಡ್ತಾರೆ.
ಸರ್, ಬಿಸಿಲು ಜಾಸ್ತಿ ಇದೆ, ಯಾವ ಥರ ವ್ಯವಸ್ಥೆ?
ಹೊಸ ವ್ಯವಸ್ಥೆಗಳನ್ನು ಮಾಡ್ಕೋಬೇಕು ಅನ್ನೋದಕ್ಕೆ ಮತ್ತು ಕಾರ್ಪೊರೇಷನ್ ಹಂತದೊಳಗಡೆ ಎಲ್ಲೆಲ್ಲಿ ನಾವು ಶಾಮಿಯಾನಗಳನ್ನು ಹಾಕಬೇಕು, ಎಲ್ಲೆಲ್ಲಿ ಚಪ್ರಗಳನ್ನು ಹಾಕಬೇಕು, ಲೋಕಲಿ ಅವೈಲೇಬಲ್ ಮಟೀರಿಯಲ್ಸ್ಗಳನ್ನು ಅದನ್ನು ಹಾಕೋದಕ್ಕೆ ಹೇಳಿದ್ವಿ. ಕುಡಿಯೋ ನೀರನ್ನು ಇಡಬೇಕು, ವ್ಯಾಪಕವಾಗಿ ಅದನ್ನು ರಿಪ್ಲೇಸ್ಮೆಂಟ್ ಮಾಡ್ತಾ ಇರಬೇಕು, ಶೌಚಾಲಯಗಳನ್ನು ಕೂಡ ಸರಿಯಾಗಿ ಇಡಬೇಕು, ರ್ಯಾಂಪ್ಸು, ವೀಲ್ ಚೇರು, ವಾಲಂಟಿಯರ್ಸ್ಗಳನ್ನ ಇಡಬೇಕು ಅಂತೇಳಿ ಹೇಳಿದ್ವಿ.
ಸರ್, ಹೆಲ್ತ್ ಅಪ್ಸೆಟ್ ಆದರೆ ಯಾರಿಗಾದ್ರೂ ಯಾವ ಥರ?
ಈಗ ಪ್ರತಿಯೊಂದು ಇದರೊಳಗಡೆನೂ ಕೂಡ ಆಶಾ ವರ್ಕರ್ಸ್ಗಳ ಮುಖಾಂತರ ನಾವು ಮೆಡಿಕಲ್ ಕಿಟ್ಸ್ಗಳನ್ನು ಇಡೋದ್ರ ಬಗ್ಗೆ ವ್ಯವಸ್ಥೆ ಮಾಡಿದ್ವಿ. ಹತ್ತಿರದಲ್ಲಿರುವಂಥ PHCಸ್ಗಳನ್ನು ಕೂಡ ಸ್ಟ್ರೆಂಥನ್ ಮಾಡಿ ಯಾವುದೇ ಮತ್ತು ಪ್ರತಿಯೊಂದು ಕೂಡ ಈಸಿಯಾಗಿ ರೀಚ್ ಆಗುವ ಹಾಗೆ ಆಂಬ್ಯುಲೆನ್ಸಸ್ಗಳನ್ನು ಕೂಡ ಇಡೋದಕ್ಕೆ ಹೇಳಿದ್ವಿ. ಏನು ಅವಘಡಗಳಾಗದೇ ಇರೋ ಹಾಗೆ ನೋಡ್ಕೊಳೋದಕ್ಕೆ ಈವನ್ ಆರೋಗ್ಯ ಇಲಾಖೆಗೆ ಕೂಡ ಸೂಚನೆ ಕೊಟ್ಟಿದ್ವಿ.
Nandini, BharathNewstv, Mysuru.